ವಿಶೇಷವಾಗಿ ಕರ್ನಾಟಕ ಜನದ ಮಹಾಜನತೆಗೆ ದೀಪದ ಹಬ್ಬ, ದೀಪಾವಳಿ ಹಬ್ಬ ನಿಮ್ಮ ಜೀವನದ ದೀಪವಾಗಲಿ. ದೀಪದ ಹಬ್ಬದಲ್ಲಿ ಎಲ್ಲರ ಮನೆಯಲ್ಲಿ ಮತ್ತು ಮನದಲ್ಲೂ ದೀಪ ಬೆಳಗಲಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವಿಶೇಷವಾಗಿ ಬೀದರ್ ಜಿಲ್ಲೆ ಜನ, ನನ್ನ ಹುಮನಾಬಾದ್ ಕ್ಷೇತ್ರದ ಮಹಾಜನತೆಗೆ ಇನ್ನೊಂದು ಸಲ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೀನಿ.
ರೈತರಿಗೆ ಯಾವ ರೀತಿ ಧೈರ್ಯ ತುಂಬುತ್ತೆ?
ನೋಡಿ, ರೈತರಿಗೆ ಇವತ್ತು ನಿಜವಾಗ್ಲೂ ನಿಮ್ಗೆ ಹೇಳಬೇಕಾಗಿತ್ತು ಅಂದ್ರೆ ಪಾಪ ಸರ್ಕಾರ ನಮ್ಮದು ಇವ್ರದ್ದು 9 ಕಿರಣವು, ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಬೆಳಗ್ಗೆನೇ 2-3 ಊರ ಕಡೆಯಿಂದ ಫೋನ್ ಬಂದಿತ್ತು ನನಗೆ, ಸರ್ ಇಲ್ಲ ದೀಪಾವಳಿವರೆಗೆ ನಮಗೇನಾದರೂ ದುಡ್ಡು ಸಿಗ್ತದ ಸಿಗಲ್ಲ, ನಾವು ಭಾಳ ದಾರಿ ಕಾಯ್ತಾಯಿದ್ದೀವಿ. ಅದ್ರ ಜೊತೆಯಲ್ಲಿ ಇದು ನಿಮ್ಮದು ನಮ್ಮದು 2000 ರೂಪಾಯಿ ಯೋಜನೆ ಏನು ಅದು ಬರಬೇಕಾಗಿದೆ, ಅದು ಕೂಡ 3 ತಿಂಗಳಿಂದ ಬಂದಿಲ್ಲ, ಅದನ್ನು ಕೂಡ ಏನಾರ ಮಾಡಬೇಕು ಸರ್ ಎಂಬ ಮಾತು ಕೂಡ ಭಾಳಷ್ಟು ಜನ ಫೋನ್ ಮುಖಾಂತರ ನಮ್ಮನ್ನು ಕೂಡ ಕೇಳ್ಕೊಂಡಿದ್ದಾರೆ. ಅದು ಏನಿದೆ ಪಾಪ ಈಗ ಹೇಗಿದೆ ಸರ್, ಈಗ ನಮಗೆ 10,000 50,000 ಲಕ್ಷ ಅಂದ್ರೆ ಸ್ವಲ್ಪ ಏನಾದರೂ ಬಡವರಿಗೆ ಇವತ್ತು 50,000 10,000 ಅಂದರೆ ಈಗ ದೀಪಾವಳಿ ಹಬ್ಬ, ಆಮ್ಯಾಗ ಮತ್ತವ್ರು ಬೀಜಗಳು ತೊಗೋಬೇಕು, ಬಿತ್ತನೆ ಮಾಡಬೇಕು ಅಂದ್ರೆ ಭಾಳ ಕಷ್ಟದಲ್ಲಿದ್ದಾರೆ. ಇವತ್ತು ಅವರಿಗೆ ನಮ್ಮ ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ಆದಷ್ಟು ಬೇಗನೆ ಅವ್ರದ್ದು ಏನದ ನಾವು ಮಾಡಿಸ್ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ 30ನೇ ತಾರೀಕುವರೆಗೆ ಮಾಡ್ಬೋದು ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ.